ಚಂದ್ರಪುರಂ ಗ್ರಾಮದಲ್ಲಿ ಸುಬ್ಬಯ್ಯ ಅನ್ನೋ ಬಡ ರೈತ ತನ್ನ ಶ್ರೀಮತಿ ಶ್ರೀವಲ್ಲಿ ಜೊತೆ ವಾಸವಾಗಿದ್ದನು. ಸುಬ್ಬಯ್ಯ ತನ್ನ ಗ್ರಾಮದಲ್ಲಿ ಅತ್ಯಂತ ಬಡ ವ್ಯಕ್ತಿ. ಸುಬ್ಬಯ್ಯ ಪ್ರತಿದಿನ ಒಂದಲ್ಲ ಒಂದು ಕೆಲಸ ಮಾಡಿ ಸ್ವಲ್ಪ ಹಣ ಸಂಪಾದನೆ ಮಾಡುತ್ತಿದ್ದನು. ಹಣ ಬಂದರೂ ಸುಬ್ಬಯ್ಯನಿಗೆ ಜೀವನ ಸಾಗಿಸಲು ಸಾಕಾಗುತ್ತಿರಲಿಲ್ಲ. ಸುಬ್ಬಯ್ಯ ಶ್ರೀವಲ್ಲಿ ಇರೋದಕ್ಕೆ ಒಂದು ಒಳ್ಳೆ ಮನೆ ಕೂಡ ಇರಲಿಲ್ಲ. ಸುಬ್ಬಯ್ಯ ಮಳೆ ಜೋರಾಗಿ ಬಂದರೆ ಸೋರುತ್ತಿತ್ತು. ಅವನ ಮನೆಯ ಚಾವಣಿ ಹುಲ್ಲಿನಿಂದ ಮಾಡಿತ್ತು. ಸುಬ್ಬಯ್ಯನೇ ಅದನ್ನು ಸರಿಪಡಿಸುತ್ತಿದ್ದನು. ಸುಬ್ಬಯ್ಯ ಎರಡು ಹೊತ್ತು ಊಟಕ್ಕೋಸ್ಕರ ಮಳೆಯಲ್ಲಿ ಕೆಲಸ ಮಾಡಲು ಹೋಗುತ್ತಿದ್ದನು. ಸುಬ್ಬಯ್ಯನ ಪರಿಸ್ಥಿತಿಯನ್ನು ನೋಡಿ ಚಂದ್ರಪುರಂ ಗ್ರಾಮದ ಜನರು ಸುಬ್ಬಯ್ಯನನ್ನು ಮತ್ತು ಶ್ರೀವಲ್ಲಿಯನ್ನು ಅಗೌರವದಿಂದ ನೋಡುತ್ತಿದ್ದರು. ಚಂದ್ರಪುರ ಗ್ರಾಮದ ಗ್ರಾಮಸ್ಥರು ನೀರಿಗೋಸ್ಕರ ಕೆರೆ ಬಳಿಗೆ ಹೋಗುತ್ತಿದ್ದರು. ಅಲ್ಲಿಗೆ ನೀರಿಗೋಸ್ಕರ ಸುಬ್ಬಯ್ಯನ ಹೆಂಡತಿ ಶ್ರೀವಲ್ಲಿ ಕೂಡ ಹೋಗಿದ್ದಳು. ಆ ಜನರು ಶ್ರೀವಲ್ಲಿಯನ್ನು ಅಡ್ಡಗಟ್ಟಿ ತುಂಬ ಹೀನಾಯಕವಾಗಿ ಮಾತನಾಡುತ್ತಿದ್ದರು. ಶ್ರೀವಲ್ಲಿ ನೀರು ತುಂಬಿಕೊಂಡು ಮನೆಗೆ ಹೋದಳು. ರೀ, ಈ ಗ್ರಾಮದ ಜನರು ನಮ್ಮನ್ನು ತುಂಬ ಹೀನಾಯಕವಾಗಿ ಮಾತನಾಡುತ್ತಿದ್ದಾರೆ. ಇವತ್ತು ನೀರು ತುಂಬಿಕೊಳ್ಳಲು ಹೋಗಿದ್ದಾಗ ಕೆಲವು ಹೆಂಗಸರು ನನ್ನನ್ನು ಅಡ್ಡಗಟ್ಟಿ ತುಂಬಾನೇ ಅವಮಾನ ಆಗೋ ರೀತಿಯಲ್ಲಿ ಮಾತನಾಡಿದರು. ಬೇಜಾರು ಮಾಡ್ಕೋಬೇಡ ಶ್ರೀವಲ್ಲಿ, ಇದೆಲ್ಲ ಸ್ವಲ್ಪ ಸಮಯ ಅಷ್ಟೇ. ಕಾಲ ಕಳೆದಂತೆ ಎಲ್ಲವೂ ಬದಲಾಗುತ್ತದೆ ಎಂದು ಹೇಳುತ್ತಾನೆ. ಒಂದಷ್ಟು ಕಾಲಗಳು ಕಳೆದಂತೆ ಸುಬ್ಬಯ್ಯನಿಗೆ ಕೆಲಸ ಇಲ್ಲದಂತಾಯಿತು. ಸುಬ್ಬಯ್ಯ ಕೆಲಸ ಹುಡುಕುತ್ತಾ ಅಲೆದಾಡುತ್ತಿದ್ದನು. ಚಂದ್ರಪುರಂ ಗ್ರಾಮದ ಜನರು ಯಾರೂ ಕೂಡ ಸುಬ್ಬಯ್ಯನಿಗೆ ಕೆಲಸವನ್ನು ಕೊಡಲಿಲ್ಲ. ಸುಬ್ಬಯ್ಯನಿಗೆ ಮರ್ಯಾದೆ ಕೊಡದೆ ಮಾತನಾಡುತ್ತಿದ್ದರು. ಹೀಗೆ ಒಂದು ದಿನ ಮಳೆ ಜೋರಾಗಿ ಸುರಿಯುತ್ತಿತ್ತು. ಆ ಗ್ರಾಮಕ್ಕೆ ಒಬ್ಬ ಶ್ರೀಮಂತ ವ್ಯಾಪಾರಿ ಬಂದಿದ್ದನು. ಮಳೆ ಜೋರಾಗಿ ಬರುತ್ತಿದ್ದರಿಂದ ಅವನ ಕಾರು ಕೆಸರಿನ ಗುಂಡಿಯಲ್ಲಿ ಸಿಲುಕಿಕೊಂಡಿತ್ತು. ವ್ಯಾಪಾರಿ ಅಲ್ಲಿದ್ದ ಕೆಲವು ಜನರಲ್ಲಿ ಸಹಾಯವನ್ನು ಕೇಳುತ್ತಾನೆ. ಆದರೆ ಯಾರೂ ಕೂಡ ಸಹಾಯ ಮಾಡಲಿಲ್ಲ. ಆ ಸಮಯಕ್ಕೆ ಸರಿಯಾಗಿ ಸುಬ್ಬಯ್ಯ ಅದೇ ದಾರಿಯಲ್ಲಿ ನಡೆದುಕೊಂಡು ಬರುತ್ತಿದ್ದನು. ವ್ಯಾಪಾರಿ ಸುಬ್ಬಯ್ಯನ ಬಳಿ ಹೋಗಿ ಸಹಾಯವನ್ನು ಕೇಳುತ್ತಾನೆ. ಸುಬ್ಬಯ್ಯ ಆ ವ್ಯಾಪಾರಿಗೆ ಸಹಾಯ ಮಾಡುತ್ತಾನೆ. ಆ ಕಾರು ಸ್ವಲ್ಪ ದೂರ ತಳ್ಳಿದ ನಂತರ ಅಲ್ಲೇ ನಿಲ್ಲಿಸುತ್ತಾನೆ. ನಂತರ ಆ ವ್ಯಾಪಾರಿ ಬಂದು ಸುಬ್ಬಯ್ಯನ ಹತ್ತಿರ ಮಾತನಾಡುತ್ತಾನೆ. ತುಂಬ ಧನ್ಯವಾದಗಳಪ್ಪ, ನಾನು ತುಂಬ ಜನರ ಬಳಿ ಸಹಾಯ ಕೇಳಿದೆ, ಆದರೆ ಯಾರೂ ಕೂಡ ಸಹಾಯ ಮಾಡಲಿಲ್ಲ. ಬಳಿ ಸಹಾಯ ಕೇಳಿದ ತಕ್ಷಣ ಸಹಾಯ ಮಾಡಿದೆ.
ಇರಲಿ ಬಿಡಿ ಸ್ವಾಮಿ, ಒಬ್ಬರಿಗೆ ಸಹಾಯ ಮಾಡದಿದ್ದರೆ ಅವನನ್ನು ಮನುಷ್ಯ ಅನ್ನೋದಿಲ್ಲ ಎಂದು ಹೇಳುತ್ತಾನೆ. ನಂತರ ಆ ವ್ಯಾಪಾರಿ ಸುಬ್ಬಯ್ಯನ ಮನೆ ನೋಡಲು ಆಸೆಪಟ್ಟು ಅವನನ್ನು ಕಾರಿನಲ್ಲಿ ಕೂರಿಸಿಕೊಂಡು ಸುಬ್ಬಯ್ಯನ ಮನೆಗೆ ಕರೆದುಕೊಂಡು ಹೋದ. ಸುಬ್ಬಯ್ಯನ ಹೆಂಡತಿ ವ್ಯಾಪಾರಿಗೆ ತಿನ್ನಲು ತರಲು ಅಡಿಗೆ ಮನೆಗೆ ಹೋದಳು. ಆ ವ್ಯಾಪಾರಿ ಸುಬ್ಬಯ್ಯನ ಮನೆಯನ್ನು ನೋಡಿ ತನ್ನಲ್ಲಿ ತಾನು ಹೀಗೆಂದುಕೊಳ್ಳುತ್ತಾನೆ. ಅಯ್ಯೋ, ಈ ಮನೆ ಎಷ್ಟೊಂದು ಹಾಳಾಗಿದೆ, ಇಲ್ಲಿರಲು ಕಷ್ಟವಾಗುತ್ತೆ, ಮಳೆಗಾಲದಲ್ಲಿ ಇಲ್ಲಿ ಜೀವನ ಸಾಗಿಸೋಕೆ ಆಗೋದಿಲ್ಲ. ಈ ಮನೆಯಲ್ಲಿ ಸುಬ್ಬಯ್ಯ ಹೇಗಿದ್ದಾನೋ ಏನೋ, ನಾನು ಇವನಿಗೇನಾದರೂ ಸಹಾಯ ಮಾಡಬೇಕಲ್ಲ ಎಂದು ಅಂದುಕೊಳ್ಳುತ್ತಿರುತ್ತಾನೆ. ಅಷ್ಟರಲ್ಲಿ ಶ್ರೀವಲ್ಲಿ ಅವರ ಮನೆಯಲ್ಲಿ ಇದ್ದ ಸ್ವಲ್ಪ ಬೆಲ್ಲವನ್ನು ತೆಗೆದುಕೊಂಡು ಬಂದು ಕೊಟ್ಟಳು. ನಂತರ ವ್ಯಾಪಾರಿ ಸುಬ್ಬಯ್ಯನ ಬಳಿ ವ್ಯಾಪಾರಿ ಸುಬ್ಬಯ್ಯನಿಗೆ ತನ್ನ ಊರಲ್ಲಿ ಮನೆ ಕೊಡಿಸುತ್ತೇನೆ, ಮೂರು ದಿನ ಸಮಯ ಕೊಡಿ ಎಂದು ಹೇಳಿ ಹೋಗುತ್ತಾನೆ. ಸುಬ್ಬಯ್ಯ ಈ ವಿಷಯವನ್ನು ಗ್ರಾಮದಲ್ಲಿ ಜನರಿಗೆ ಹೇಳುತ್ತಾ ಇರುತ್ತಾನೆ. ಆದರೆ ಜನರು ಸುಬ್ಬಯ್ಯನ ಮಾತನ್ನು ನಂಬುತ್ತಿರಲಿಲ್ಲ. ಮೂರು ದಿನದ ನಂತರ ಆ ವ್ಯಾಪಾರಿ ಬಂದು ಸುಬ್ಬಯ್ಯನ ಹಾಗೂ ಶ್ರೀವಲ್ಲಿಯನ್ನ ಕಾರಿನಲ್ಲಿ ಕೂರಿಸಿಕೊಂಡು ಹೋದನು. ನಗರದಲ್ಲಿ ಒಂದು ನಗರದಲ್ಲಿ ಒಂದು ಸಿದ್ದನು. ಆ ಮನೆಗೆ ಕರೆದುಕೊಂಡು ಬಂದನು. ಆ ಮನೆ ತುಂಬ ಚೆನ್ನಾಗಿ ಅನುಕೂಲಕರವಾಗಿ ಇತ್ತು. ಸುಬ್ಬಯ್ಯನಿಗೆ ಅವನ ಕಾರ್ಖಾನೆಯಲ್ಲಿ ಕೆಲಸವನ್ನು ಕೊಟ್ಟು ಕೈ ತುಂಬ ಹಣವನ್ನು ಕೊಟ್ಟನು. ಇದರಿಂದ ಶ್ರೀವಲ್ಲಿ ಸುಬ್ಬಯ್ಯ ಸಂತೋಷದಿಂದ ಜೀವನ ನಡೆಸುತ್ತಿದ್ದರು. ಸುಬ್ಬಯ್ಯ ಉಳಿದ ಹಣದಿಂದ ಚಂದ್ರಪುರ ಗ್ರಾಮದಲ್ಲಿ ಒಂದು ಶಾಲೆಯನ್ನು ನಿರ್ಮಿಸಿದ್ದನು. ಇದರಿಂದ ಸುಬ್ಬಯ್ಯ ಶ್ರೀವಲ್ಲಿಗೆ ಗೌರವ ಹೆಚ್ಚಾಯಿತು. ಅಂದಿನಿಂದ ಆ ಗ್ರಾಮದ ಜನರು ಶ್ರೀವಲ್ಲಿ ಹಾಗೂ ಸುಬ್ಬಯ್ಯನನ್ನು ಗೌರವದಿಂದ ನೋಡುತ್ತಿದ್ದರು. ನೋಡೋ ಜನರಿಗೆ ಒಳ್ಳೆ ಬಟ್ಟೆ ಹಾಕಿಕೊಂಡರೆ ಸಾಲದು, ಮರ್ಯಾದೆ ಕೊಡುತ್ತಾರೆ. ಹಾಗೆ ಹಣ ಇಲ್ಲದಿದ್ದರೆ ಗೌರವ ಇಲ್ಲ ಅಂದರೆ ಒಂದು ನಯಾ ಪೈಸೆ ಬೆಲೆ ಇರೋದಿಲ್ಲ.